Welcome back to my YouTube channel. ನಾನು ನಿಮ್ಮ Pavi ramu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಏನಪ್ಪ ಸ್ಪೆಷಲ್ ಅಂತಂದ್ರೆ, ಇವತ್ತು ಭಾನುವಾರ ಸ್ಪೆಷಲ್ ಮಾಡಬೇಕು ಅಂದ್ಬಿಟ್ಟು ನಾನು ಭಾನುವಾರ ಸ್ಪೆಷಲ್ ಮಾಡೋದು ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂತಂದರೆ ಚಿಕನ್ ಪಲಾವ್ ಹಾಗೆ ಚಿಕನ್ ಚಾಪ್ಸ್ ಗ್ರೀನ್ ಅದನ್ನ ನಾನು ಇವಾಗ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ಏನು ಅಂತ ಲಾಸ್ಟ್ವರೆಗೂ ವೀಡಿಯೋ ನೋಡಿ, ಸ್ಕಿಪ್ ಮಾಡದೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಮರೀದೆ ಕ್ಲಿಕ್ ಮಾಡಿ. ಸೊ ನಾನು ಯಾವುದು ಫಸ್ಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಸೊ ನಿಮಗೆ ಫಸ್ಟ್ ನೋಟಿಫೈ ಫಸ್ಟ್ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಸೊ ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಿಕನ್ ಪಲಾವ್ ಮತ್ತು ಚಿಕನ್ ಚಾಪ್ಸ್ ಗ್ರೀನ್ಗೆ ಏನೇನು ಬೇಕು ಅಂತ ನಾನು ಆಲ್ರೆಡಿ ಎತ್ತಿಕೊಂಡಿದ್ದೆ, ಅದನ್ನು ನಿಮಗೆ ತೋರಿಸ್ಬಿಡ್ತೀನಿ. ಇವಾಗ ನಾನು ತೋರಿಸ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ. ಸೊ ಲಾಸ್ಟ್ವರೆಗೂ ನೋಡಿ, ಸ್ಕಿಪ್ ಮಾಡದೆ ಯಾರು, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನಾನು ಇವಾಗ ಒಂದು ಸ್ವಲ್ಪ ಒಂದು ಇಡಿಯಷ್ಟು ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ನಿಂಬೆ ತೊಗೊಂಡಿದ್ದೀನಿ, ಒಂದು 4ರಿಂದ 5 ಹಸಿಮೆಣಸಿಕಾಯಿ ತೊಗೊಂಡಿದ್ದೀನಿ, ಒಂದು 5 ಮೆಣಸಿಕಾಯಿ ಹಸಿಮೆಣಸಿಕಾಯಿ ತೊಗೊಂಡಿದ್ದೀನಿ. ಇದು ಇಬ್ಬರಿಗೂ ಆಗೋಷ್ಟು ಮಾಡ್ತಿರೋದು ನಾನು, ನನಗೂ ನನ್ನ ಹಸ್ಬೆಂಡ್ ಮಾತ್ರ ನಾನು ಮಾಡ್ತಿರೋದು. ಸೊ ಒಂದು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ ಇದನ್ನ. ಹಾಗೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೇಲಿ ಮಾಡಿಲ್ಲ, ಸೊ ಅಂಗಡಿಯಿಂದ ತಂದಿದ್ದೀನಿ. ಹಾಗೆ ಇಲ್ಲಿ ಗರಂ ಮಸಾಲ ನೀವು ನೋಡ್ತಿರ್ಬೋದು, ಗರಂ ಮಸಾಲ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಚಿಕನ್ ಪಲಾವ್ ಮಸಾಲ ಪೌಡರ್ ತೊಗೊಂಡಿದ್ದೀನಿ, ಪೌಡರ್ ಕೂಡ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿ ಕೂಡ ನಾನು ತೊಗೊಂಡಿದ್ದೀನಿ, ಇಲ್ಲಿ ಇಲ್ಲ ಇದೆ. ಆಮೇಲೆ ಅಡುಗೆ ಅರಿಶಿನ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ಇದನ್ನ ನಾನು ಹಾಕೊಂಡು ಜಾರ್ಗೆ ರುಬ್ಕೊಬಿಡ್ತೀನಿ. ಫಸ್ಟು ನಾನು 1 kg chicken ತೊಗೊಂಡಿದ್ದೀನಿ, 1 kg chicken ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ನೋಡ್ತಿರ್ಬೋದು, ತೊಳೆದು ನಾನು ನೀಟಾಗಿ ಈ ರೀತಿ ನೀರು ಸೋರಿ ಅಂದ್ಬಿಟ್ಟು ಈ ರೀತಿ ಪಾತ್ರೆ ಹಾಕಿಟ್ಟಿದ್ದೀನಿ ಇದನ್ನ. ಇದಕ್ಕೆ ಏನಕ್ಕೆ ಅಂತಂದರೆ ನೀರಿದ್ರೆ ಚೆನ್ನಾಗಿರಲ್ಲ, ತೊಳೆದಿರೋ ನೀರಲ್ಲಿ ಅದೆಲ್ಲ ಸೋರಿ ಅಂದ್ಬಿಟ್ಟು ನಾನು ಈ ರೀತಿ ತೂತಿರುತ್ತೆ ನೋಡಿ. ಇದು ನಮ್ಮ ಹಳ್ಳಿ ಸೈಡಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ, ಸಿಟಿಲಿ ಇರುತ್ತೆ, ಬಟ್ ಬ್ರ್ಯಾಂಡೆಡ್ ಯೂಸ್ ಮಾಡ್ತಾರೆ ಅಲ್ವಾ. ಸೊ ನಾವು ಈ ರೀತಿ ಪಾತ್ರೆ ಯೂಸ್ ಮಾಡ್ತೀವಿ. ಸೊ ಇದು ಚಿಕನ್ 1 kg ಐತೆ, ಬಟ್ ಇದು ಅರ್ಧ kg ಪಲಾವ್ಗೆ, ಅರ್ಧ kg ನಾನು ಇದನ್ನೆಲ್ಲ ಚಾಪ್ಸ್ಗೆ. ಸೊ ಇಲ್ಲಿ ಫಸ್ಟ್ ಇವಾಗ ನಾನು ರುಬ್ಕೊಳ್ಳೋಕೆ ಏನೇನು ಹಾಕೋತೀನಿ ಅಂತಂದರೆ ನಾನು ಇದಕ್ಕೆ ಪುದೀನ ಸೊಪ್ಪು ಹಾಕೋತಿದ್ದೀನಿ, ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಿದ್ದೀನಿ, 5 ಹಸಿಮೆಣಸಿಕಾಯಿ ಎತ್ತಿಕೊಂಡಿದ್ದೆ ಅದನ್ನು ಕೂಡ ಹಾಕೋತಿದ್ದೀನಿ ನಾನು ಇವಾಗ ಇದಕ್ಕೆ. ನೋಡಿ, ಒಂದು ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ, ಅದನ್ನು ಕೂಡ ಹಾಕೋತಿದ್ದೀನಿ. ಇದಕ್ಕೆ ಚಕ್ಕೆ ಲವಂಗ ಆ್ಯಡ್ ಮಾಡ್ಕೋಬೇಕು. ಚಕ್ಕೆ ಒಂದು ಪೀಸು, ಒಂದು 3 ಲವಂಗ ಹಾಕೊಳ್ಳಿ ಸಾಕು. ಮಾಡೋರು ಹಾಕೊಳ್ಳಿ, ಮಾಡದೇ ಇರೋರು ಪ್ಲೀಸ್ ಸಪೋರ್ಟ್ ಮಾಡಿ, ಪೂರ್ತಿ ವೀಡಿಯೋ ನೋಡಿ ಆದಷ್ಟು. ದಯವಿಟ್ಟು ನೀವು ಪೂರ್ತಿ ವೀಡಿಯೋ ನೋಡೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ ನನಗಂತೂ. ಸೊ ಇವಾಗ ಇದನ್ನ ನೀರು ಹಾಕೊಂಡು ಸ್ವಲ್ಪ ನಾನು ರುಬ್ಕೊಬಿಡ್ತೀನಿ. ಇದನ್ನ ರುಬ್ಕೊಬಿಡ್ತೀನಿ ಫಸ್ಟ್. ಈಗ ಒಂದು ಪಾತ್ರೆಗೆ ಅರ್ಧ kg chicken ತೊಗೊಂಡಿದ್ದೀನಿ, ನೋಡ್ತಿರ್ಬೋದು. ಇದನ್ನ ನಾನು ಆಗ ಹೇಳಿದ್ನಲ್ಲ, ಈಗ ಹಾಕೊಂಡು ನಾನು ಮಾಡ್ಕೊಂಡಲ್ಲ, ಇದನ್ನ ರುಬ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಡಿದ್ದೀನಿ ನಾನು, ಇದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೀನಿ ನಾನು. ಮೊಸರು ಕೂಡ ಒಂದು 4 ಸ್ಪೂನ್ ಅಷ್ಟು ನಾನು ಮೊಸರು ಹಾಕ್ತಾ ಇದ್ದೀನಿ ಇದಕ್ಕೆ. 4ರಿಂದ 5 ಸ್ಪೂನ್ ಹಾಕೊಳ್ಳಿ, ಏನಿಲ್ಲ. ಇದರಲ್ಲಿ ಒಂದು ಅರ್ಧ ನಿಂಬೆಹಣ್ಣನ್ನು ಇದಕ್ಕೆ ರಿಮೂವ್ ಮಾಡ್ತೀನಿ ನಾನು, ಇದಕ್ಕೆ ಹಾಕ್ತೀನಿ ಇವಾಗ ನಾನು. ಹೇಳ್ತೀನಿ ಅದಕ್ಕೆ ಒಂದು. ಸೊ ನಾನು ಇವಾಗ ಹಾಕಿದ್ದೀನಿ ಒಂದು ಅರ್ಧ ನಿಂಬೆಹಣ್ಣಷ್ಟು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಒಂದು ಸ್ಪೂನಷ್ಟು ಹಾಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ.
ಈಗ ಇದನ್ನ ನೀಟಾಗಿ ನಾನು ಕಲಸಿಟ್ಬಿಡ್ತೀನಿ. ನೋಡ್ತಿರ್ಬೋದು, ಈ ರೀತಿ ಕಲಸಿಟ್ಬಿಡ್ತೀನಿ. ಇದು ಚೆನ್ನಾಗಿ ಉನಿಲಿ, ಒಂದು 5 ನಿಮಿಷ ಆದರೂ ಉನಿಲಿ, ಒಂದು 5 ನಿಮಿಷ ಉನಿಲಿ ಇದು ಚೆನ್ನಾಗಿ. ಸೊ ಈಗ ಒಂದು 5 ನಿಮಿಷ, ಒಂದು 5 ನಿಮಿಷ ಆಗೈತೆ ಆಲ್ರೆಡಿ. ಅದು ಚೆನ್ನಾಗಿ ಒಂದು ಸ್ವಲ್ಪ ಅದು ಚೆನ್ನಾಗಿ ಅದು ಉಂಟ್ರೆ ಚೆನ್ನಾಗಿರುತ್ತೆ ಪಲಾವ್ಗೆ ಅನ್ನೋದು ಅಷ್ಟೇ. ಸೊ ಈಗ ನಾನು ಪಾತ್ರೆ ಇಟ್ಟಿದ್ದೀನಿ ಒಲೆ ಹಚ್ಬಿಟ್ಟು, ಅದಕ್ಕೆ ಆಯಿಲ್ ಹಾಕೋತಿದ್ದೀನಿ ನಾನು. ನೋಡ್ತಿರ್ಬೋದು, ಒಂದು 4ರಿಂದ 5 ಸ್ಪೂನ್ ಹಾಕೋತೀನಿ ನಾನು. ಅಳತೆಲಿ ನಾನು ಹಾಕೋತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಈಗ ಅಡುಗೆ ಮಾಡೋರಿಗೆ ಗೊತ್ತಿರುತ್ತೆ ಅಲ್ವಾ, 4ರಿಂದ 5 ಸ್ಪೂನು. ಓಕೆ, ಈಗ ನಾನು ಪಲಾವ್ಗೆ ಅಂದ್ಬಿಟ್ಟು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ ಸಣ್ಣದಾಗಿ, ಒಂದು 4 ಪೀಸ್ ಏನೋ, ಅಂದರೆ ಒಂದು 2 ಈರುಳ್ಳಿ ತೊಗೊಂಡಿದ್ದೆ ದಪ್ಪದು, ಅದು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಉದ್ದಕ್ಕೆ. ಸೊ ಒಂದು ಸ್ವಲ್ಪ ಎಣ್ಣೆ ಕಾದ ತಕ್ಷಣ ಇವಾಗ ನಾನು ಹಾಕ್ತೀನಿ. ಇಲ್ಲ ಇಲ್ಲ ಇಲ್ಲ, ಫಸ್ಟು ಮಾಡ್ಕೊಬೇಡಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ಇದೇ ಮರ್ತ್ಬಿಟ್ಟಿದ್ದೀನಿ, ಇದೇ ಮರ್ತ್ಬಿಟ್ಟಿದ್ದೀನಿ. ಪಲಾವ್ ಎಲೆ, ಹಾಗೆ ಚಕ್ಕೆ ಲವಂಗ, ಒಂದು ಸ್ವಲ್ಪ ಮರಾಠಿ ಮೊಗ್ಗು, ಹಾಗೆ ಇದು ಏಲಕ್ಕಿ. ಸಡನ್ನಾಗಿ ಬರೋದೇ ಇಲ್ಲ ಇದು ಏಲಕ್ಕಿ ಕಾಯಿ ಅನ್ನೋಕ್ಕೆ ನನಗೆ ಮತ್ತೆ ಹೋಗುತ್ತೆ ಇದು ನನಗೆ. ಶಿಟ್. ಸೊ ಇವಾಗ ಎಣ್ಣೆ ಸ್ವಲ್ಪ ಕಾದಿದೆ, ಇವಾಗ ಹಾಕ್ಬಿಡ್ತೀನಿ. ಅದನ್ನ ಒಂದು ಸೌಟು ತಗೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ತಗೊಂಡಿದ್ದೆ ಅಲ್ವಾ, ಅದು ಫ್ರೈ ಆಯಿತು. ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಒಂದು ಸ್ವಲ್ಪ ನೋಡ್ತಿರ್ಬೋದು ನೀವು, ಈ ರೀತಿ ಒಂದು ಸ್ವಲ್ಪ ಕೆಂಪು ಕಾಣಂಗೆ ಒಂಚೂರು ಹುರ್ಕೊಳ್ಳೋದು, ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋದು ಈರುಳ್ಳಿನ. ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಟೊಮೊಟೊ ಒಂದು 2 ಹುಯ್ಕೊಂಡಿದ್ದೀನಿ, 2 ಸಾಕು. ಇದು ಉದ್ದುದಕ್ಕೆ ಕಟ್ ಮಾಡಿಕೊಂಡಿದ್ದೀನಿ. ಇವಾಗ ಇದನ್ನ ಹಾಕ್ತಾ ಇದ್ದೀನಿ. ಇದು ಕೂಡ ನೀಟಾಗಿ ಫ್ರೈ ಮಾಡ್ಕೊಬೋದು. ನೀವು ಮಾಡೋ ಕಮೆಂಟ್ಸ್ ಎಲ್ಲ ನಾನು ಓದ್ತೀನಿ, ಹಾಗೆ ಅದಕ್ಕೆ ಲೈಕ್ಸ್ ಮಾಡ್ತೀನಿ, ಆದಷ್ಟು ರಿಪ್ಲೈ ಮಾಡಿದ್ದೀನಿ ನೋಡಿ. ದಯವಿಟ್ಟು ಎಲ್ಲರೂ ರಿಪ್ಲೈ ಮಾಡಿದ್ದೀನಿ ನಾನು. ನೀವು ಮಾಡೋ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡಿರ್ತೀನಿ. ಹಾಗೆ ಆ ಸಿಂಬಲ್ಗೆ ಲೈಕ್ಸ್ ಕೂಡ ಕೊಟ್ಟಿದ್ದೀನಿ. ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಮೆಸೇಜ್ ಮಾಡ್ಕೊಳ್ಳಿ. ಯಾರು ಯಾವುದಕ್ಕೂ ನಾನು ರಿಪ್ಲೈ ಕೊಡಲ್ಲ. ಯೂಟ್ಯೂಬಲ್ಲಿ ನೀವು ಮೆಸೇಜ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಕೊಡ್ತೀನಿ. ರಿಪ್ಲೈ ಕೊಡಲ್ಲ ಅಂತ ನಾನು ಹೇಳಲ್ಲ, ಆದಷ್ಟು ರಿಪ್ಲೈ ಮಾಡ್ತೀನಿ ಎಲ್ಲರಿಗೂ. ನೋಡ್ತಿರ್ಬೋದು, ಈ ರೀತಿ ಫ್ರೈ ಆಗ್ತಾ ಇದೆ.
ಇವಾಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ನಾನು ಇದರಲ್ಲಿ ನೋಡ್ತಿರ್ಬೋದು, ಜಾಸ್ತಿ ಹಾಕಿಲ್ಲ, ಅರ್ಧ ಸ್ಪೂನಷ್ಟು ನಾನು ಅಡುಗೆ ಅರಿಶಿನ ಹಾಕ್ತಾ ಇದ್ದೀನಿ. ಧನಿಯಾ ಪುಡಿ ನಾನು ಅದನ್ನು ಕೂಡ ಜಾಸ್ತಿ ಹಾಕಿಲ್ಲ, ಒಂದು ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ಇದು ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಾನು ಅಳತೆ ಅಂದರೆ ನಾನು ಅಂದಾಜು ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕಿಲ್ಲ ಇದನ್ನು. ಚಿಕನ್ ಪಲಾವ್ ಪೌಡರ್ ತಂದಿಲ್ವಾ, ಅದನ್ನು ಕೂಡ ಒಂದು ಎರಡು ಸ್ಪೂನ್ ಹಾಕೋತೀನಿ, ಜಾಸ್ತಿ ಹಾಕೊಳ್ಳಲ್ಲ ನಾನು, ಅದು ಅಂದಾಜಲ್ಲಿ ಹಾಕೋತೀನಿ. ಏಕೆ ಜಾಸ್ತಿ ಹಾಕೋದ್ರಿಂದ ಅಲ್ಲಿ ಹಸಿಮೆಣಸಿನ್ಕಾಯೆಲ್ಲ ಮಸಾಲ ಹಾಕಿ ನಾನು ರುಬ್ಬಿ ಅಲ್ಲಿ ಕಲಸಿಟ್ಟಿದ್ದೀನಿ ಎಲ್ಲ ಚಿಕನ್ಗೆ, ಖಾರ ಆಗ್ಬಿಡುತ್ತೆ ತುಂಬಾ ಅದು. ಸೊ ಅದಕ್ಕೆ ಇದನ್ನ ಲಿಮಿಟಲ್ಲಿ ಹಾಕೋಬೇಕು. ಮಸಾಲ ಜಾಸ್ತಿ ಇದ್ದರೆ ಒಂಥರ ಏನು ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಕಡಿಮೆನೇ ಇದ್ದರೆ ಚಂದ, ಅದು ಟೇಸ್ಟ್ ಕೊಡುತ್ತೆ. ಅಡುಗೆ ಅಂದರೆ ಅಂಗಡಿ ಐಟಮ್ಸ್ಗಳು ಯೂಸ್ ಮಾಡಿ ಮಸಾಲಗಳನ್ನ ಅಡುಗೆ ಮಾಡೋಕೆ ಹೋಗ್ಬಾರ್ದು. ಈಗ ನಾನು ಖಾರ ರುಬ್ಕೊಂಡಿದ್ದೀನಿ, ಆ ರೀತಿ ರುಬ್ಕೊಂಡು ಮಾಡಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ, ತುಂಬಾ ರುಚಿಕರವಾಗಿರುತ್ತೆ. ಸೊ ನಾನು ಇಟ್ಟಿದೆ ಅಲ್ವಾ, ನೋಡ್ತಿರ್ಬೋದು. ಇವಾಗ ಹಾಕ್ತೀನಿ. ಈಗ ನೀಟಾಗಿ ಅದು ಫ್ರೈ ಆಗೈತೆ. ಇದನ್ನು ಕೂಡ ನೀಟಾಗಿ ನಾನು ಇವಾಗ ಫ್ರೈ ಮಾಡ್ಕೊತೀನಿ. ಅದು ನೀಟಾಗಿ ಘಮ ಘಮ ಅನ್ಬೇಕು, ಅಲ್ಲಿವರೆಗೂ ಅದಕ್ಕೆ ನೀರು ಆ್ಯಡ್ ಮಾಡೋದು ಬೇಡ, ಅದು ಸ್ಮೆಲ್ ಬರಬೇಕು, ಆವಾಗ ಅದಕ್ಕೆ ನೀರು ಆ್ಯಡ್ ಮಾಡ್ತೀನಿ ನಾನು. ಸೊ ಇವಾಗ ಇದು ಘಮ ಘಮ ಅಂತಿದೆ, ಅದು ಸ್ವಲ್ಪ ಸ್ಮೆಲ್ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಐತೆ ಅಂತ ನೋಡ್ತಿರ್ಬೋದು. ಘಮ್ ಅಂತಿದೆ ಸ್ಮೆಲ್ಲು, ಸಖತ್ತಾಗೈತೆ. ಇಲ್ಲೇ ಎತ್ಕೊಂಡು ತಿನ್ಬಿಡವ ಅನ್ನೋಕೈತೆ. ಸೊ ನಾನು ಅಕ್ಕಿ ತೊಳೆದು ಮಡಿಕೊಂಡಿಟ್ಟಿದ್ದೆ. ಯಾವ ಗ್ಲಾಸಲ್ಲಿ ಅಂತ ನೋಡಿ, ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಇದರ 4 ಗ್ಲಾಸ್ ನಾನು ನೀರು ಹಾಕ್ತೀನಿ. ಸೊ ಇದು ಈ ರೀತಿ ತೊಳೆದಿಟ್ಕೊಂಡೆ ಒಂದು 2ರಿಂದ 3 ನಿಮಿಷ ತೊಳೆದು ನೆನೆ ತೊಳೆದು ಇಟ್ಕೊಳ್ಳಿ ಸಾಕು. ನೀರಲ್ಲಿ ನೆನೆಯೋಕೆ ಬೇಡ, ತೊಳೆದಿಟ್ಕೊಂಡ್ರೆ ಸಾಕು. ಒಂದು 2ರಿಂದ 3 ನಿಮಿಷ ಆಮೇಲೆ ಅದಕ್ಕೆ ಆ್ಯಡ್ ಮಾಡೋದು. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದಿಲ್ಲ. ಅದು ಘಮ ಘಮ ಅನ್ಬೇಕು, ಅವಾಗ ನೀರು ಆ್ಯಡ್ ಮಾಡೋದು ಚೆನ್ನಾಗಿ. ಸೊ ನೀರು ಇಲ್ಲೇ ಇದೆ, ಇದರಲ್ಲಿ ಹಾಕ್ತಾ ಇದ್ದೀನಿ. ಒಂದು ಗ್ಲಾಸ್, ಇದರಲ್ಲಿ 4 ಗ್ಲಾಸ್ ನೀರು ಹಾಕ್ತೀನಿ ನಾನು. ಅದಕ್ಕೆ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆಲ್ಲ, ಸೊ ಅದಕ್ಕೆ ಈಗ 4 ಗ್ಲಾಸ್ ನೀರು ಹಾಕೋತಾ ಇದ್ದೀನಿ.
ಒಂದು ಸ್ವಲ್ಪ ಕಮ್ಮಿನೇ ಮಾಡಿದೆ ನೀರನ್ನ, 4ನೇ ಗ್ಲಾಸಲ್ಲಿ ಒಂದು ಸ್ವಲ್ಪ ಕಮ್ಮಿನೇ ಮಾಡಿ ಹಾಕಿದ್ದೀನಿ ನಾನು. ಈಗ ಅದು ಒಂದು ಮಳೆ ಬಂದಮೇಲೆ ನಾನು ಉಪ್ಪು ಹಾಕ್ಬಿಟ್ಟು ಆಮೇಲೆ ಕ್ಲೋಸ್ ಮಾಡ್ತೀನಿ ನಾನು. ಒಂದು ಮಳೆ ಬರಲಿ ಅದು ಘಮ ಘಮ ಅಂದರೆ. ಸೊ ನೆಕ್ಸ್ಟು ನಾನು ಚಿಕನ್ ಚಾಪ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಚಿಕನ್ ಅಂದರೆ ಪಲಾವ್ ಜೊತೆಗೆ ಚಿಕನ್ ಚಾಪ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ನಾನು ಏನೇನು ತಗೋತಾ ಇದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ತುಂಬ ಜಾಸ್ತಿ ಏನು ಬೇಡ, ಒಂದು ಒಂದು ಇಷ್ಟು ತೊಗೊಂಡ್ರೆ ಸಾಕು, ಒಂದು ಸ್ವಲ್ಪ ಜಾಸ್ತಿ ಏನು ಬೇಡ ಕಾಯಿ ತುರಿ. ನಾನು ಜಾಸ್ತಿ ಹಾಕಲ್ಲ, ಅದು ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ಟು ನಾನು ಜಾಸ್ತಿ ಹಾಕಲ್ಲ, ಅಡುಗೆಗೂ ಕೂಡ ಹಾಕಲ್ಲ. ಇಲ್ಲಿ ಒಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ ನಾನು. ಒಂದು 4 ಹಸಿಮೆಣಸಿಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಚಕ್ಕೆ ಲವಂಗನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನಾನು ಚಿಕನ್ ಚಾಪ್ಸ್ಗೆ. ಕಾಳು ಮೆಣಸು ಒಂದು 10 ಕಾಳು ಮೆಣಸು ತೊಗೊಂಡಿದ್ದೀನಿ ನಾನು, ನೋಡ್ತಿರ್ಬೋದು ಕಾಳು ಮೆಣಸು, ಜೀರಿಗೆ ಮೆಣಸು ಅಂತಾರಲ್ಲ, ಮೆಣಸು ತೊಗೊಂಡಿದ್ದೀನಿ ನಾನು. ಜೀರಿಗೆ ತೊಗೊಂಡಿಲ್ಲ, ಬರೀ ಮೆಣಸು ತೊಗೊಂಡಿರೋದು, ಒಂದು 10 ಮೆಣಸು ತೊಗೊಂಡಿದ್ದೀನಿ. ಹಾಗೆ ಧನಿಯಾ ಕಾಳು, ಇದು ನಮ್ಮ ಸೈಡು ಹಳ್ಳಿ ಸೈಡ್ ಏನಂತಾರೆ ಅಂತಂದರೆ ಇದನ್ನ ಕೊತ್ತಂಬರಿ ಬೀಜ ಅಂತಾರೆ. ಖಾರ ಪುಡಿ ಏನಾದರೂ ಮಾಡಿಸ್ಬೇಕು ಅಡುಗೆಗೆ ಅಂದ್ಬಿಟ್ಟು ಯೂಸ್ ಮಾಡ್ತಾರೆ. ಆಮೇಲೆ ಹೊಲಕ್ಕೆಲ್ಲ ಚೆಲ್ತಾರೆ ಇದನ್ನ, ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನ ಚೆಲ್ತಾರೆ. ಬಟ್ ನಾನು ಇದನ್ನ ಇವಾಗ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ಹಾಗೆ 2 ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ, ಈಗ ಅದನ್ನು ಕೂಡ ಹಾಕ್ತಾಯಿದ್ದೀನಿ, ನೀವು ನೋಡ್ತಿರ್ಬೋದು. ಸೊ ಇಷ್ಟು ಹಾಕಿ ನಾನು ಇವಾಗ ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನ ನಾನು ರುಬ್ಕೊಬಿಡ್ತೀನಿ ಫಸ್ಟ್, ಇದನ್ನ ರುಬ್ಕೊಂಡು ಹಾಗೆ ನೋಡಿ. ಸೊ ಇವಾಗ ನಾನು ಚಿಕನ್ ಗ್ರೇವಿ ಮಾಡೋದ ಗ್ರೀನ್ ಅಂತ ಇದನ್ನ ಪಾತ್ರೆ ತೊಗೊಂಡಿದ್ದೀನಿ. ಸೊ ಇವಾಗ ಒಲೆ ಹಚ್ತಾ ಇದ್ದೀನಿ. ಸೊ ಅದಕ್ಕೆ ಒಂದು 2ರಿಂದ ಒಂದು 3 ಸ್ಪೂನಷ್ಟು ನಾನು ಆಯಿಲ್ ಹಾಕೋತಾ ಇದ್ದೀನಿ. ಅದು ನೀರೈತೆ ಅಲ್ವಾ, ಅದೊಂದು ಸ್ವಲ್ಪ ಡ್ರೈ ಆಗಲಿ ಅಂತ. ಯಾಕೆ ಅಂತಂದರೆ ಈಗ ಆ್ಯಡ್ ಮಾಡಿದ್ರೆ ನೀರುಳ್ಳಿಗೆಲ್ಲ ಚಿಟಪಟ ಚಿಟಪಟ ಏನದು ನೋಡಿ ಸೌಂಡ್ ಹೆಂಗೈತೆ. ಅದಕ್ಕೆ ಪಾತ್ರೆ ಸ್ಟೀಲ್ ಪಾತ್ರೆ ಅಲ್ವಾ, ಸೌಂಡ್ ಆಗುತ್ತೆ. ಒಲೆನೇ ಕೆಟ್ಟೋಯ್ತು, ಸಿಮ್ಮಲ್ಲಿ ಇಡೋಕೆ ಹೋಗಿ ಫುಲ್ ಕೆಡ್ಸಾಕ್ಬಿಟ್ಟಿದೆ. ಸೊ ಈಗ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಪಾತ್ರೆ ಸಿಡಿಯುತ್ತೆ ಅನ್ನೋ ಭಯ ಜಾಸ್ತಿ ನನಗೆ. ಸೊ ಒಂದು 4 ಸ್ಪೂನ್ 3 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ ನಾನೀಗ. ಒಂದು ಸ್ವಲ್ಪ ಕಾಯಿಲಿ ಅದು. ಇಲ್ಲಿ ನಮ್ಮ ಪಲಾವು ಸಖತ್ತಾಗಿ ಗಮ್ ಅಂತ ಇದೆ, ಹಂಗೆ ಸ್ಮೆಲ್ ಬರ್ತಾ ಇದೆ. ಎಣ್ಣೆ ಕಾದೈತೆ. ಇವಾಗ ನಾನು ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂಚೂರು ನೀಟಾಗಿ ಫ್ರೈ ಮಾಡ್ಕೊಬಾರ್ದಾ ಈರುಳ್ಳಿನ ಕೆಂಪಗಾಗೋವರೆಗೂ. ನಾನು ಸ್ವಲ್ಪ ಲಾಸ್ಟ್ನಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ ಅಂದ್ಬಿಟ್ಟು ಕಟ್ ಮಾಡ್ಕೊಂಡು ಇವಾಗ ಅದಕ್ಕೆ ಪಲಾವ್ಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಅದಕ್ಕೆ ಚೆನ್ನಾಗಿರುತ್ತೆ, ನೀವು ಕೂಡ ಹಾಕಿ ನೋಡಿ, ತುಂಬಾ ಟೇಸ್ಟ್ ಕೊಡುತ್ತೆ.
ಸಖತ್ತಾಗಿರುತ್ತೆ. ಇವಾಗ ನಾನು ಟೇಸ್ಟ್ ಪುಡಿ ಹಾಕ್ತಾ ಇದ್ದೀನಿ ಅದಕ್ಕೆ ಪಲಾವ್ಗೆ. ಇದರಲ್ಲಿ ಒಂದು ಸ್ಪೂನು ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ ನಾನು. ಇನ್ನೊಂದು ಮಳೆ ಬಂದಮೇಲೆ ಟೇಸ್ಟ್ ನೋಡ್ಬಿಟ್ಟು ನಾನು ಕುಕ್ಕರ್ ಮೊದಲು ಕ್ಲೋಸ್ ಮಾಡ್ತೀನಿ. ಯಾಕೆಂತಂದ್ರೆ ಅದು ಕ್ಲೋಸ್ ಮಾಡೋದು ತಿರ್ಗಾ ನಾನು ಹಾಕೋಕ್ಕಾಗಲ್ಲ. ಇವಾಗ ಚಿಕನ್ ತೊಳೆದಿಟ್ಕೊಂಡಿದ್ದೇನೆ, ಇದು ಅರ್ಧ ಕೆಜಿ ಹಾಕ್ತಾ ಇದ್ದೀನಿ ಚಿಕನ್ ಚಾಪ್ಸ್ಗೆ. ಗ್ರೀನ್ ಕಲರ್ ಬರುತ್ತೆ ಅಷ್ಟೇ. ನಾನು ಚಿಕನ್ ಚಾಪ್ಸ್ ಗ್ರೀನ್ ಅಂತ ಏನಕ್ಕೆ ಆ್ಯಡ್ ಮಾಡಿದೆ ಅಂತಂದರೆ ಅದು ಗ್ರೀನ್ ಕಲರ್ ಅಲ್ವಾ ಮಸಾಲೆ ಇರೋದು, ಅದಕ್ಕೆ ಅದು ಗ್ರೀನಲ್ಲಿ ಚೆನ್ನಾಗಿರುತ್ತೆ ಅಂತ. ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಆಗುತ್ತೆ. ಚಪಾತಿಗೆಲ್ಲ ಸಖತ್ತಾಗಿರುತ್ತೆ ಕಾಂಬಿನೇಷನ್ ಇದು. ಬಟ್ ಗೊಜ್ಜಿರುತ್ತೆ ಅಂತ ಬೆಳಗ್ಗೆ ಚಪಾತಿ ಹಾಕೋದು, ಮಿಕ್ಕಿದ್ರೆ ಚಪಾತಿ ಹಾಕೋದು. ಹೆಂಗೆ ನಾವು ಹೆಣ್ಮಗು ಹೆಣ್ಮಗು. ಇವಾಗ ಇದೇ ಸ್ಪೂನ್ ತಗೊಂಡು ಈಗ ಹಾಕೋದು. ಇವಾಗ ಇದು ಟೇಸ್ಟ್ ಎಲ್ಲ ಹೇಗೈತೆ, ಖಾರ ಗೀರ ಎಲ್ಲ ನೋಡೋಣ ಒಂದ್ಸರಿ. ಸ್ಪೈಸಿ ಆಗಿದೆ, ಸೂಪರ್. ಒಂಚೂರು ನಿಂಬೆಹಣ್ಣು ಆ್ಯಡ್ ಮಾಡೋಣ, ಒಂಚೂರು ಖಾರ ಐತಲ್ಲ ಅದಕ್ಕೆ ಒಂಚೂರು ನಿಂಬೆಹಣ್ಣು ಆ್ಯಡ್ ಮಾಡ್ಬಿಟ್ಟು. ತುಂಬ ಖಾರ ಇದ್ರೆ ನಮ್ಮ ಹಸ್ಬೆಂಡ್ಗೆ ಅದು ಆಗಲ್ಲ, ಗ್ಯಾಸ್ಟ್ರಿಕ್ ಆಯ್ತದೆ ಅಂತ ತಿನ್ನಲ್ಲ. ಒಂಚೂರು ನಿಂಬೆಹಣ್ಣು ಆ್ಯಡ್ ಮಾಡ್ತೇನೆ, ತುಂಬ ಏನಿಲ್ಲ, ನಾರ್ಮಲ್ ಆಗೈತೆ, ಬಟ್ ಅಷ್ಟು ಖಾರ ಬೇಡ ನನ್ನ ಮನಸ್ಸಿಗೆ ಅವ್ರಿಗೆ, ಅದಕ್ಕೆ ಒಂಚೂರು ನಿಂಬೆಹಣ್ಣು ಆ್ಯಡ್ ಮಾಡ್ತೀನಿ. ಈಗ ಒಂದು ಸ್ಪೂನ್ ನಾನು ಮೊಸರು ಹಾಕ್ಕೊತೀನಿ, ಒಂದು ಸ್ಪೂನ್ 2 ಸ್ಪೂನ್ ಅಷ್ಟೇ. ಮೊಸರು ನೋಡಿದ್ರೆ ನಮ್ಮ ಅನ್ಸುತ್ತೆ. ಇವಾಗ ಕುಕ್ಕರ್ ಮುಚ್ಚ ಕ್ಲೋಸ್ ಮಾಡಿಬಿಟ್ಟು ಒಂದು ಬಿಸಿಲು ಒಂದ್ಸರಿ ಕೂಗಿದ್ರೆ ಸಾಕು. ಇವಾಗ ಇದು ನೀಟಾಗಿ ಫ್ರೈ ಆಗ್ತೈತೆ, ಘಮ ಘಮ ಅಂತೈತೆ. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಬಿಡ್ತೀನಿ, ಅದೇ ಒಂದು ಸ್ವಲ್ಪ ಜಾಸ್ತಿ ಬೇಡ ಅಷ್ಟೇ. ಜಾಸ್ತಿ ನೀರು ಹಾಕಿದ್ರೆ ಚಾಪ್ಸ್ ಆಗಲ್ಲ, ಗೊಜ್ಜಾಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದೀನಿ. ಗೊಜ್ಜು ಬೇಕು ಅನ್ನೋರು ಸ್ವಲ್ಪ ನೀರು ಹೆಚ್ಚಾಗಿ ಹಾಕೊಂಡ್ರೆ ಗೊಜ್ಜಾಗುತ್ತೆ ಅಷ್ಟೇ ಅಷ್ಟೇ ಅಷ್ಟೇ, ವ್ಯತ್ಯಾಸ ಏನಿಲ್ಲ ಅದಕ್ಕೆ. ಅಯ್ಯೋ ನನ್ನ ಬಟ್ಟೆಗೆ ಆಗ್ಬಿಡ್ತು, ಏನು ಮಾಡೋದು, ಒರ್ಸ್ಕೊಂಡೆ ಈ ಬಟ್ಟೆ, ಏನು ಮಾಡೋಂಗಿಲ್ಲ. ಇದು ಚೆನ್ನಾಗಿ ಬೇಯಲಿ. ಇವಾಗ ಇದಕ್ಕೆ ಕ್ಲೋಸ್ ಮಾಡಿಬಿಡೋದು. ಈಗ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿಕೊಂಡು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ವೀಡಿಯೋ ಸ್ಕಿಪ್ ಮಾಡದೆ ಹಾಗೇ ನೋಡಿ ವೀಡಿಯೋನ. ಸೊ ಅಲ್ಲೇ ನೀಟಾಗಿ ಕ್ಲೀನಾಗಿ ತೊಳೆದು ಇಟ್ಕೊಬಿಟ್ರೆ ನಮಗೆ ಈಸಿ ಆಗುತ್ತೆ. ಅಲ್ಲಲ್ಲೇ ಎಲ್ಲ ಇಟ್ಬಿಟ್ಟು ಅಡುಗೆ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ ನೋಡಿ. ನೀಟಾಗಿ ಕ್ಯೂಟಾಗಿ ಇಟ್ಕೊಂಡಿರ್ತೀನಿ. ಈ ರೀತಿ ಪಾತ್ರೆ ತೊಳೆದು ಇದಕ್ಕೆ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ನಾನು ಅದಕ್ಕೆ ಗೊಜ್ಜು ಅಂದರೆ ಚಿಕನ್ ಗೊಜ್ಜಲ್ಲ, ಚಿಕನ್ ಚಾಪ್ಸ್ಗೆ ನಾನು ರುಚಿನ ಆ್ಯಡ್ ಮಾಡ್ತಾಯಿದ್ದೀನಿ, ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಮಾಡ್ತಾ ಇದೆಯಲ್ಲ ಈಗ. ಇವಾಗ ಅದಕ್ಕೆ ರುಚಿ ಹಾಕೋತೀನಿ. ಇದರಲ್ಲಿ ಒಂದು ಸ್ಪೂನ್ ಅಷ್ಟು, ಒಂದು ಸ್ಪೂನ್ ಇನ್ನೊಂಚೂರು ಕಡಿಮೆ ಇರಲಿ. ಯಾಕೆ ಅಂತಂದರೆ ಅರ್ಧ ಕೆಜಿ ಎಲ್ಲ ಮಾಡ್ತಿರೋದು, ಟೇಸ್ಟ್ ಹಿಡಿಯುತ್ತೆ. ಇವಾಗ ಚೆನ್ನಾಗಿ ಅದು ಬೇಯಲಿ. ಬೇಯಕ್ಕೆ ಇಟ್ಟಿದ್ದೀನಿ ನಾನು. ಪಲಾವ್ ಆಲ್ರೆಡಿ ರೆಡಿ, ನಿಮಗೆ ತೋರಿಸ್ತೀನಿ ನಾನು. ಕ್ಯಾಮ್ರಾ ಈ ಕಡೆ ತಿರುಗಿಸಿ ಒಂಚೂರು. ಸೊ ಪಲಾವ್ ಈಸಿಯಾಗಿ ರೆಡಿ ಆಗಿದೆ. ಸೊ ಹಾಕೊಂಡು ತಿನ್ನೋದಷ್ಟೇ ಬಾಕಿ. ಬಟ್ ನಾನು ಇವಾಗ ಇದನ್ನ ತಿನ್ನಲ್ಲ, ಫುಲ್ ಮಿಕ್ಸ್ ಮಾಡ್ಬಿಡ್ತೀನಿ. ಮಸಾಲೆ ಎಲ್ಲ ಮೇಲೆ ಬಂದ್ಬಿಟ್ಟಿದೆ. ಸೊ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬಿಡ್ತೀನಿ ನಾನು. ಒಂದು ಚಿಕ್ಕ ಪ್ಲೇಟ್ ಹಾಕೊಂಡು ಯಾವ ರೀತಿ ಟೇಸ್ಟ್ ಕೊಡ್ತೈತೆ, ಯಾವ ರೀತಿ ಟೇಸ್ಟ್ ಐತೆ ಅಂತ ನೋಡ್ತೀನಿ. ಪೀಸು ಕೂಡ ಹಾಕ್ತಾ ಇದ್ದೀನಿ. ಅಂತೈತೆ ನೋಡಿ. ಭಾನುವಾರದ ಸ್ಪೆಷಲ್ ಚಿಕನ್ ಪಲಾವ್. ನಿಜವಾಗ್ಲೂ 100%ಗೆ 200% ಹೇಳ್ತಾ ಇದ್ದೀನಿ, ಸಖತ್ತಾಗೈತೆ. ಸಖತ್ತಾಗಂತೂ ಟೇಸ್ಟ್ ಕೊಡ್ತೈತೆ. ಇವಾಗ ಯಾಕೆ ತಿನ್ಬಿಡೋ ಅನ್ಸ್ತೈತೆ. ಬಟ್ ನಮ್ಮ ಹಸ್ಬೆಂಡ್ ಜೊತೆ ಕೂತ್ಕೊಂಡು ಊಟ ಮಾಡ್ತೀನಿ. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ನೋಡ್ತೀನಿ, ಫೋನ್ ಮಾಡಿ ಅವ್ರಿಗೆ ಬರ್ತಾ ಇದ್ದಾರೆ ಏನು ಅಂತ ಕೇಳ್ಬಿಟ್ಟು, ಅವ್ರು ಏನೋ ಲೇಟ್ ಅಂತಂದ್ರೆ ನಾನು ಹಾಕೊಂಡು ಬ್ಯಾಟಿಂಗ್ ಆಡ್ಬಿಡ್ತೀನಿ. ಸೊ ಸಖತ್ತಾಗೈತೆ. ಚಿಕನ್ ಗೊಜ್ಜು ಸೈಡ್ ಹಾಕೊಂಡು ನೀಟಾಗಿ ಕಲ್ಸ್ಕೊಂಡು ಊಟ ಮಾಡಿದ್ರೆ ಅದು ತೃಪ್ತಿ ಏನೋ ಒಂಥರ. ಖಾರ ಆಗಿರೋ ಸ್ವಲ್ಪ. ಫೈನಲಿ ನಾನು ಹಾಕೊಬಂದು ತಿಂತಾ ಇದ್ದೀನಿ ಪಲಾವು ಹಾಗೆ ಚಿಕನ್ ಚಾಪ್ಸು. ಸೊ ತುಂಬಾ ಟೇಸ್ಟಾಗೈತೆ. ಕರೆಂಟ್ ಇರಲಿಲ್ಲ, ಈಗ ಬಂತು ಕರೆಂಟು. ಸೊ ನಮ್ಮ ಹಸ್ಬೆಂಡು ಕೂಡ ಲೇಟ್ ಆಗುತ್ತೆ, ನೀನು ಊಟ ಮಾಡು ಅಂತಂದರು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಲ್ಲಿಗೆ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಮರೀದೆ ಕ್ಲಿಕ್ ಮಾಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮೊದಲ ವಿಡಿಯೋದಲ್ಲಿ. Thank you all, bye bye.